ಹಲೋ ಗೈಸ್, ಎಲ್ರಿಗೂ ಇವತ್ತು ಡ್ಯೂಟಿ ವೀಡಿಯೋ ಮಾಡೋಣ ಅಂದ್ಕೊಂಡಿದ್ದೀನಿ. ಜಾಸ್ತಿ ದಿನ ಆಯಿತು ವೀಡಿಯೋ ಮಾಡಿ, ಬಟ್ ಫೋನ್ ಇಲ್ಲ ವೀಡಿಯೋ ಮಾಡೋಕ್ಕೆ, ಅದರಿಂದ ವೀಡಿಯೋ ಮಾಡಿಲ್ಲ. ಇಲ್ಲಾಂದರೆ ಡೈಲಿ ಒಂದು ವೀಡಿಯೋ ಮಾಡಾಕ್ತಾಯಿದೆ. ಬಟ್ ಒಂದೇ ಫೋನ್ ಇದೆ ಡ್ಯೂಟಿಗೆ, ಇನ್ನೊಂದು ಫೋನು ಹೋಗ್ಬಿಡ್ತು, ಅದರಿಂದ ವೀಡಿಯೋ ಮಾಡೋಕ್ಕಾಗ್ತಿಲ್ಲ. ಸೊ ಒಂದು ಫೋನ್ ತೊಗೋಬೇಕು, ಯಾವ್ದು ತೊಗೋಬೇಕಂತ ನೋಡ್ತಾ ಇದ್ದೀನಿ. ಸೊ ಟೈಮ್ ಬಂದು ಇವಾಗ ಎಂಟು ಗಂಟೆ ಆಗಿದೆ, ಹೋಗ್ಬೇಕಾಗಿತ್ತು. ನಮ್ಮ ಮನೆಯವರು ಇಡ್ಲಿ ಮಾಡ್ತೀನಿ ಅಂತ ಅಂದವ್ರೆ, ಇಡ್ಲಿ ರೆಡಿ ಮಾಡ್ತಾರೆ ನೋಡಿ. ಇನ್ನು ಎಂಟು ಗಂಟೆ ಆದ್ರೂ ಇನ್ನು ರೆಡಿ ಮಾಡ್ತಾರೆ. ಇವಾಗ ಇಕ್ತವ್ರು ಇಡ್ಲಿಗೆ. ನಾನು ಯಾವಾಗ ಊಟ ಮಾಡಿ ಯಾವಾಗ ಹೋಗ್ಬೇಕು ಡ್ಯೂಟಿಗೆ. ಇದು ಹತ್ತು ಹದಿನೈದು ನಿಮಿಷ ಬೇಕು ಮತ್ತೆ ತಿರ್ಗಾ ಹತ್ತು ಹದಿನೈದು ನಿಮಿಷ ಕಾಯ್ಬೇಕು. ಮತ್ತೆ ಮನೆಯಲ್ಲೇ ನಾಷ್ಟ ಮಾಡ್ಕೊಂಡು ಹೋಗೋಣ ಅಂತ ಇದ್ದೀನಿ. ಸೊ ನಾಷ್ಟ ಮಾಡಿಕೊಂಡು ತಿರ್ಗಾ ಸಿಗ್ತೀನಿ ಮತ್ತೆ ನಿಮಗೆ. ಸೊ ಫೈನಲಿ ಡ್ಯೂಟಿ ಆನ್ ಮಾಡಿದ್ದೀನಿ. ಎಲ್ಲ ಓಲಾ, ಊಬರು, ರ್ಯಾಪಿಡೋ ಮೂರು ಆನ್ ಮಾಡಿದ್ದೀನಿ. ಸೊ ನೋಡೋಣ ಯಾವುದ್ರಲ್ಲಿ ಬಾಡಿಗೆ ಬೀಳುತ್ತಾ ಅಂತ. ಸೊ ಬಾಡಿಗೆ ಹಾಕಿದ್ಮೇಲೆ ಮತ್ತೆ ಸಿಗ್ತೀನಿ ತಿರ್ಗಾ. ಗ್ಲೋಬಲ್ ವಿಲೇಜ್ ಫ್ರಂಟ್ ಗೇಟ್ ಹತ್ರ ಇದ್ದೀನಿ ಇವಾಗ. ಇವಾಗ ನೋಡಿ ಟೈಮ್ ಬಂದು ಕಾಣಿಸ್ತಾ ಇದೆಯಾ, ಹತ್ತುವರೆ. ಹತ್ತುವರೆಗೆ ಇಲ್ಲಿ ನೋಡಿ, ಇದರಲ್ಲಿ ಎಷ್ಟು ಹೊಡೆದಿದ್ದೀನಿ, ತೊಂಬತ್ತೈದು. ರ್ಯಾಪಿಡೋದಲ್ಲಿ ತೋರಿಸ್ತೀನಿ ನೋಡಿ, ರ್ಯಾಪಿಡೋದಲ್ಲಿ ನೂರ ಹನ್ನೆರಡು. ಊಬರಲ್ಲಿ ನೋಡೋಣ, ಊಬರಲ್ಲಿ ಬಂದು ಅಷ್ಟೇ ಮುನ್ನೂರು ರೂಪಾಯಿ ಆಗಿದೆ. ಹತ್ತುವರೆ, ಬೆಳಗ್ಗೆ ಎಂಟು ಕಾಲಿಗೆ ಬಿಟ್ಟಿದ್ದು, ಬರೀ ಮುನ್ನೂರು ರೂಪಾಯಿ ಆಗಿದೆ. ಏನು ಮಾಡೋದು ಹಿಂಗಾದರೆ ಅರ್ಥ ಆಗ್ತಿಲ್ಲ. ಸೊ ನೋಡೋಣ, ಕಮಿಟ್ಮೆಂಟ್ ಬೇರೆ ಇದೆ ತಿಂಗಳಿಗೆ, ಏನು ಮಾಡೋದು ಗೊತ್ತಾಗ್ತಿಲ್ಲ. ಬಾಡಿಗೆಗಳೇ ಬೀಳ್ತಾ ಇಲ್ಲ. ಇಲ್ಲಿ ನೋಡಿ, ಇಲ್ಲಿ ಬಂದೆ ನಾನು, ಹೆಚ್ಚು ಕಮ್ಮಿ ಕಾಲು ಗಂಟೆ ಆಯಿತು, ಮೂರು ಆನ್ ಮಾಡಿದ್ದೀನಿ, ಯಾವುದ್ರಲ್ಲೂ ಒಂದು ಸ್ವಲ್ಪ ಸೌಂಡ್ ಬರ್ತಾ ಇಲ್ಲ, ಆ ಥರ ಇದೆ. ಸುಮ್ಮನೆ ಕೂತಿದ್ದೀನಿ. ನೋಡೋಣ, ಮತ್ತೆ ಮಧ್ಯಾಹ್ನ ಸಿಗ್ತೀನಿ ನಿಮಗೆ. ಸೊ ಇವಾಗ ಟೈಮ್ ಬಂದು ಮೂರು ಗಂಟೆ ಆಗಿದೆ, ತೋರಿಸ್ತೀನಿ ನಿಮಗೆ. ಮೂರು ಗಂಟೆ ಆಗಿದೆ. ಇದರಲ್ಲಿ ಮುನ್ನೂರ ಎಪ್ಪತ್ತು ರೂಪಾಯಿ ಆಗಿದೆ. ಊಬರಲ್ಲಿ ನೋಡೋಣ, ಊಬರಲ್ಲಿ ಅಷ್ಟೇ. ಆಮೇಲೆ ಓಲಾದಲ್ಲಿ ನೋಡೋಣ. ಇವಾಗ ಹೊಡ್ಕೊಂಬಂದೆ, ಅದಕ್ಕೆ ಆಫ್ ಮಾಡಿದೆ. ಇದರಲ್ಲಿ ಎಷ್ಟೇ ಆಗಿರೋದು. ಸೊ ಇಲ್ಲೇ ಇದೆ ನೋಡಿ, ಕೆಂಗೇರಿ ಮೆಟ್ರೋ ಸ್ಟೇಷನ್ ಹತ್ರ ನಿಂತಿದ್ದೀನಿ. ಯಾವುದು ಬಾಡಿಗೆ ಎಲ್ಲ ಮೂರು ಗಂಟೆ ಆಯಿತು. ಸೊ ನೋಡೋಣ ಇನ್ಮೇಲಾದರೂ ಏನಾದರೂ ಬಾಡಿಗೆ ಬೀಳುತ್ತಾ ಅಂತ. ಏನು ಒಂದು ಸ್ವಲ್ಪ ಸೌಂಡೇ ಬರ್ತಾ ಇಲ್ಲ ಯಾವುದು.
ಸೊ ಗೈಸ್, ಬಂದೆ ಮನೆಗೆ. ಇವತ್ತು ಡ್ಯೂಟಿ ಮಾಡಿಲ್ಲ ಮಧ್ಯಾಹ್ನದಿಂದ. ನಮ್ಮ ಹುಡುಗಂದು ಸ್ಕೂಲ್ ಫೀಸ್ ಕಟ್ಟೋದಿತ್ತು, ಇವತ್ತು ಲಾಸ್ಟ್ ಡೇಟ್ ಇತ್ತು, ಅದಕ್ಕೆ ಸ್ಕೂಲ್ ಫೀಸ್ ಕಟ್ಟಿ ಬಂದೆ ಸ್ಕೂಲ್ಗೆ ಹೋಗ್ಬಿಟ್ಟು. ಅದಕ್ಕೆ ಲೇಟ್ ಆಗೋಯ್ತು, ಸಾಯಂಕಾಲ ಆಗೋಯ್ತು. ಸರಿ, ಸಾಯಂಕಾಲ ಮೇಲೆ ಇನ್ನೇನು ಹೋಗೋದು ಅಂದ್ಬಿಟ್ಟು ಹೋಗಿಲ್ಲ. ಇವತ್ತು ಎಷ್ಟಾಗಿದೆ ಅಂತ ನೋಡೋಣ ಬನ್ನಿ. ನನ್ನ ಲೆಕ್ಕ ಒಂದು ಆರುನೂರು ಆಗಿರ್ಬೋದು ಅಷ್ಟೇ ಇವತ್ತು ಆಗಿರೋದು. ಸೊ ಚೆಕ್ ಮಾಡೋಣ ಬನ್ನಿ ಯಾವುದ್ರಲ್ಲಿ ಎಷ್ಟೆಷ್ಟು ಮಾಡಿದ್ದೀನ ಅಂತ. ಇದರಲ್ಲಿ ನೋಡಿ ನೂರ ಇಪ್ಪತ್ತೇಳು ನೂರ ಇಪ್ಪತ್ತೇಳು ಪ್ಲಸ್ ರ್ಯಾಪಿಡೋದಲ್ಲಿ ಸೆವೆನ್ ಜೆ ದೂಕೊಂಡೆ ರ್ಯಾಪಿಡೋದಲ್ಲಿ ಬಂದು ಮುನ್ನೂರ ಅರವತ್ತೊಂಬತ್ತು, ರ್ಯಾಪಿಡೋದು ಬಂದು ಮುನ್ನೂರ ಅರವತ್ತೊಂಬತ್ತು ಮುನ್ನೂರ ಅರವತ್ತೊಂಬತ್ತು ಪ್ಲಸ್ ಓಲಾದಲ್ಲಿ ಚೆಕ್ ಮಾಡೋಣ. ಎಲ್ಲಿದೆ ಓಲಾ? ಓಲಾ ಓಲಾದು ಬಂದು ಇನ್ನೂರ ನಲ್ವತ್ತೆಂಟು ಇನ್ನೂರ ನಲ್ವತ್ತೆಂಟು ಟೋಟಲ್ ಬಂದು ಏಳ್ನೂರ ನಲ್ವತ್ನಾಲ್ಕು ರೂಪಾಯಿ ಆಗಿದೆ ಇವತ್ತು ಅಷ್ಟೇ ಇವತ್ತು ಮಾಡಿರೋದು. ನಮ್ಮ ಹುಡುಗನ್ಗೆ ಎಲ್ಲ ಹಿಂಸೆ ಇವಂದೆಲ್ಲ. ನಾವು ಡ್ಯೂಟಿ ಕರೆಕ್ಟಾಗಿ ಡ್ಯೂಟಿ ಮಾಡೋಕ್ಕಾಗಲ್ಲ ಇವರಿಂದ. ಸೊ ಸಿಗೋಣ ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾಳೆ. ಬಾಯ್ ಬಂದಕ್ಕೆ.
ಬಾಯ್.